ಹಾಯ್ ಫ್ರೆಂಡ್ಸ್, ಚಾಣಕ್ಯ ನೀತಿ ನಮ್ಮ ಜೀವನಕ್ಕೆ ಅತ್ಯಂತ ಪ್ರಮುಖವಾದದ್ದು. ಹೌದು, ಆಚಾರ್ಯ ಚಾಣಕ್ಯರು ಹೇಳುವ ತರಹ ನಾವು ಈ ಮೂರು ಕಾರ್ಯಗಳನ್ನು ಮಾಡಿಕೊಂಡು ಬಂದ ನಂತರ ಸ್ನಾನ ಮಾಡಬೇಕೆಂದು ಕೂಡ ತಿಳಿಸಿದ್ದಾರೆ. ಹಾಗಾದರೆ ಆ ಮೂರು ಕಾರ್ಯಗಳು ಯಾವುವು ಅಂತ ಹೇಳಿ ನಾವು ನಿಮಗೆ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಮೊದಲನೇದಾಗಿ, ಸ್ಮಶಾನದಿಂದ ಬಂದ ನಂತರ ಸ್ನಾನ ಮಾಡಿ. ಹೌದು, ಚಾಣಕ್ಯ ನೀತಿಯ ಪ್ರಕಾರ ಮಾತ್ರವಲ್ಲದೆ ಇತರ ಧಾರ್ಮಿಕ ಗ್ರಂಥಗಳ ಪ್ರಕಾರವೂ ಕೂಡ ಸ್ಮಶಾನದಿಂದ ಬಂದ ನಂತರ ಮೊದಲು ಸ್ನಾನ ಮಾಡಬೇಕು. ಸ್ಮಶಾನದಿಂದ ಹಿಂತಿರುಗಿದ ನಂತರ ಮನೆಯನ್ನು ಪ್ರವೇಶಿಸುವ ಮೊದಲು ಸ್ನಾನ ಮಾಡಿ ನಂತರ ಮನೆಯನ್ನು ಪ್ರವೇಶ ಮಾಡಬೇಕು. ಸ್ಮಶಾನದಲ್ಲಿ ಅನೇಕ ರೀತಿಯ ನಕಾರಾತ್ಮಕ ಶಕ್ತಿ ಇರುವುದರಿಂದ ಅಲ್ಲಿನ ಹೊಗೆಯನ್ನು ಉಸಿರಾಡಿದ ನಂತರ ವ್ಯಕ್ತಿಯು ಅಶುದ್ಧನಾಗುತ್ತಾನೆ. ಹೌದು, ಆ ನಂತರ ಅವನು ಶುದ್ಧವಾಗಬೇಕೆಂದರೆ ಸ್ನಾನ ಮಾಡಿ ನಂತರ ಅವನು ಒಳಗಡೆ ಹೋಗಬೇಕು. ಹೌದು, ಇದರಿಂದ ಪರಿಣಾಮಗಳನ್ನು ಎದುರಿಸಬೇಕಾದ ವ್ಯಕ್ತಿ ಕೂಡ ಕಡಿಮೆ ಆಗುತ್ತದೆ. ಹೌದು, ಇದರಿಂದ ಕೆಲವೊಂದು ಅಡ್ಡ ಪರಿಣಾಮಗಳು ಕೂಡ ಆಗುತ್ತವೆ. ಅಂತಹ ಸಮಯದಲ್ಲಿ ನಾವು ಸ್ನಾನ ಮಾಡಿಕೊಂಡು ಒಳಗೆ ಹೋಗುವುದರಿಂದ ನಾವು ಶುದ್ಧವಾಗುತ್ತೇವೆ. ಇನ್ನು ಎರಡನೇದು, ಎಣ್ಣೆ ಮಸಾಜ್ ಮಾಡಿದ ನಂತರ ಸ್ನಾನ ಮಾಡಿ. ಹೌದು, ನಿಮ್ಮ ದೇಹಕ್ಕೆ ಎಣ್ಣೆಯನ್ನು ಹಚ್ಚಿ ಮಸಾಜ್ ಮಾಡಿಕೊಂಡಿದ್ದರೆ ನಂತರ ಸ್ನಾನ ಮಾಡೋದು ತುಂಬಾ ಮುಖ್ಯ. ಯಾಕಂದರೆ ಸ್ನಾನ ಮಾಡುವುದು ದೇಹಕ್ಕೆ ಒಳ್ಳೆಯದು. ಎಣ್ಣೆಯನ್ನು ಹಚ್ಚಿ ನಂತರ ಸ್ನಾನ ಮಾಡೋದರಿಂದ ಇದು ಚರ್ಮದ ರಂಧ್ರಗಳಲ್ಲಿ ಶೇಖರಣೆಯಾದ ಎಣ್ಣೆಯನ್ನು ತೆಗೆದು ಹಾಕುತ್ತದೆ ಮತ್ತು ದೇಹವನ್ನು ಶುದ್ಧಗೊಳಿಸುತ್ತದೆ. ಸ್ನಾನ ಮಾಡದಿದ್ದರೆ ಬ್ಯಾಕ್ಟೀರಿಯಾಗಳು ಮತ್ತು ಸೂಕ್ಷ್ಮ ಜೀವಿಗಳು, ಧೂಳಿನ ಕಣಗಳು ದೇಹಕ್ಕೆ ಅಂಟಿಕೊಳ್ಳುವ ಸಾಧ್ಯತೆ ಇರುತ್ತದೆ. ಈ ರೀತಿಯ ಅನೇಕ ಚರ್ಮ ರೋಗಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಸೃಷ್ಟಿ ಮಾಡುತ್ತದೆ. ಆದ್ದರಿಂದ ಸ್ನಾನ ಮಾಡಬೇಕಾಗುತ್ತೆ. ಇನ್ನು ಮೂರನೇದಾಗಿ, ಕೂದಲು ಕತ್ತರಿಸಿದ ನಂತರ ಸ್ನಾನ ಮಾಡಿ. ನೀವು ನಿಮ್ಮ ತಲೆ ಕೂದಲನ್ನು ಕತ್ತರಿಸಿದ ನಂತರ ಸ್ನಾನ ಮಾಡುವುದು ತುಂಬಾ ಮುಖ್ಯವಾಗುತ್ತದೆ. ತಲೆ ಕೂದಲನ್ನು ಕತ್ತರಿಸಿದ ನಂತರ ಸ್ನಾನ ಮಾಡದೆ ಮನೆಯನ್ನು ಪ್ರವೇಶಿಸಬಾರದು ಎಂಬ ಸಾಕಷ್ಟು ನಂಬಿಕೆಗಳು ಕೂಡ ಇದ್ದಾವೆ. ತಲೆ ಕೂದಲನ್ನು ಕತ್ತರಿಸಿದ ನಂತರ ಸ್ನಾನ ಮಾಡೋದ್ರಿಂದ ದೇಹದಲ್ಲಿ ಅಂಟಿಕೊಂಡಿರುವಂತಹ ಕೂದಲು ತೊಳೆದು ಹೋಗುತ್ತದೆ. ತಲೆ ಕೂದಲು ದೇಹದಲ್ಲಿ ಉಳಿದುಕೊಂಡರೆ ಅದು ಸೋಂಕನ್ನು ಹರಡುತ್ತದೆ. ಈ ಕೂದಲು ಆಹಾರ ಪದಾರ್ಥಗಳಲ್ಲೂ ಕೂಡ ಬೀಳಬಹುದು, ಹಾಗೆ ಮನೆಯಲ್ಲೂ ಕೂಡ ಹರಡಬಹುದು. ಹಾಗಾಗಿ ಇದು ಸಮಸ್ಯೆಗಳನ್ನು ಸೃಷ್ಟಿಸುತ್ತದೆ. ಆದ್ದರಿಂದ ನೀವು ತಲೆ ಸ್ನಾನ ಮಾಡಿದ ನಂತರ, ತಲೆಯನ್ನು ಕಟಿಂಗ್ ಮಾಡಿಸಿದ ನಂತರ ಸ್ನಾನ ಮಾಡಬೇಕಾಗುತ್ತದೆ. ಸೊ ನೋಡಿದ್ರೆ ಫ್ರೆಂಡ್ಸ್, ಇದಿಷ್ಟು ಆಚಾರ್ಯ ಚಾಣಕ್ಯರ ಮಾಹಿತಿ. ಹಾಗೆ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.